ಓಂ ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಕುಮಾರ್ ಅಸ್ಟ್ರಾಲಜಿ ಮಾತನಾಡೋದು. ಬನ್ನಿ ವೀಕ್ಷಕ ಬಂಧುಗಳು, ನಾವು ಆಯದ ಫಲಗಳನ್ನು ನಾನು ನಿಮಗೆ ಕಳೆದ ಸಂಚಿಕೆಯಲ್ಲಿ ಧ್ವಜಾಯ, ಸಿಂಹಾಯ, ವೃಷಭಾಯದ ಬಗ್ಗೆ ಹೇಳಿದ್ದೇನೆ. ಇವತ್ತು ನಿಮಗೆ ಗಜಾಯದ ಫಲ ಹೇಳ್ತಾ ಇದ್ದೀನಿ. ಯಾರು ನಮ್ಮ ಕಳೆದ ಸಂಚಿಕೆ ನೋಡಲ್ಲ ನೋಡ್ಕೊಂಬನ್ನಿ ಮತ್ತು ಈ ವಿಡಿಯೋನ ಸ್ಕಿಪ್ ಮಾಡಿದ ನೋಡಿ, ನಮ್ಮ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ತಮ್ಮಲ್ಲಿ ವಿನಂತಿಪೂರ್ವಕವಾಗಿ ಮತ್ತೊಮ್ಮೆ ಕೇಳ್ಕೊತಾ ಇದ್ದೀನಿ. ಬನ್ನಿ ವೀಕ್ಷಕ ಬಂಧುಗಳೇ, ಇವತ್ತು ನಾವು ಗಜಾಯದ ಫಲಗಳ ಬಗ್ಗೆ ನೋಡೋಣ. ಗಜ ಅಂದರೆ ಆನೆ. ಅದಕ್ಕಿಂತ ಮುಖ್ಯವಾಗಿ ಹೇಳ್ಬೇಕಂದ್ರೆ ಗಜಾಯಕ್ಕೆ ಶೇಷ ಸಂಖ್ಯೆ 7. ಈ ಗಜಾಯ ನಿಮ್ಗೆ ಹೆಸರೇ ಸೂಚಿಸುವಂತೆ ಗಜ ಅಂದ್ರೆ ಆನೆ, ಕಾಡಿನಲ್ಲಿರುವ ಬೃಹದಾಕಾರವಾದಂಥ ಪ್ರಾಣಿ. ಪ್ರಾಣಿಗಳ ಅತಿ ಬೃಹದಾಕಾರವಾದಂಥ ಪ್ರಾಣಿ ಅಂದರೆ ಗಜ, ಆನೆ. ಈ ಆಯನ ಯಾವ ವರ್ಗದವ್ರು ಬಳಸಬೇಕು ಅನ್ನೋದು ನಾನು ಮೊದಲು ತಿಳ್ಕೊಳ್ಬೇಕಂತ ವಿಷಯ. ನಾನು ಕಳೆದ ಸಂಚಿಕೆಯಲ್ಲಿ 3 ಆಯ ಹೇಳಿದ್ದೀನಿ, 3 ಆಯಗಳ 3 ವರ್ಗ ಹೇಳಿದ್ದೀನಿ. ಇವತ್ತು ಕೊನೆಯ ಶುಭ ಆಯ ಗಜಾಯ. ಈ ಗಜಾಯಕ್ಕೆ ನೀವು ವೈಶ್ಯ ವರ್ಗದವರು ಈ ಆಯನ ಬಳಸೋದು ಅತಿ ಸೂಕ್ತ. ವೈಶ್ಯ ವರ್ಗದವರು ಅಂದರೆ ವ್ಯಾಪಾರಸ್ಥರು, ಬಿಸ್ನೆಸ್ ಮ್ಯಾನ್, ಇಂಗ್ಲೀಷ್ನಲ್ಲಿ ಬಿಸ್ನೆಸ್ ಮ್ಯಾನ್, ಕನ್ನಡದಲ್ಲಿ ವ್ಯಾಪಾರಸ್ಥರು, ಸಂಸ್ಕೃತದಲ್ಲಿ ವೈಶ್ಯರು. ಈ ಆಯದಲ್ಲಿ ವ್ಯಾಪಾರಸ್ಥರು ಏನಾದರೂ ತಮ್ಮ ಅಂಗಡಿಗಳು, ಬೃಹದಾಕಾರದ ಕಟ್ಟಡಗಳು, ಅವು ವ್ಯಾಪಾರ ಕೇಂದ್ರ ಆಗಿರಬೇಕು. ಬೃಹದಾಕಾರದ ಕಟ್ಟಡಗಳು, ತಮ್ಮ ಮನೆಯನ್ನು ಈ ಆಯದಲ್ಲಿ ಕಟ್ಕೋಬೋದು. ಗಜಾಯಲ್ಲಿ ಆ ಮನೆಯನ್ನು ಕಟ್ಟಬಹುದು, ಅದೇನು ತೊಂದರೆ ಇಲ್ಲ ಗಜಾಯ. ಆದರೆ ವ್ಯಾಪಾರಸ್ಥರಿಗೆ ಈ ಆಯ ಅತಿ ಅದ್ಭುತವಾದಂಥ ಫಲ ನೀಡುವುದು. ಗಜ ಅನ್ನೋದು ಅತಿ ಅದ್ಭುತವಾದ ಫಲವನ್ನು ವ್ಯಾಪಾರಸ್ಥರು ನೀಡುವುದು. ಆದರೆ ಈ ಆಯದಲ್ಲಿ ಕಟ್ಟಬೇಕು ವಿಶೇಷ ಬಹುಮಡಿ ಕಟ್ಟಡಗಳು ಕಟ್ಟೋದು ತುಂಬ ಸೂಕ್ತ. ಬಹುಮಡಿ ಕಟ್ಟಡಗಳು, ಅಪಾರ್ಟ್ಮೆಂಟು, ವ್ಯಾಪಾರ ಕೇಂದ್ರಗಳು, ಅಂಗಡಿಗಳು ಇವೆಲ್ಲ ಒಳ್ಳೆಯದು. ಈ ಆಯದನ್ನು ಈ ವ್ಯಕ್ತಿಗಳು, ವೈಶ್ಯವರ್ಗದವರು ಈ ಆಯದಲ್ಲಿ ಈ ಬಿಲ್ಡಿಂಗ್ ಕಟ್ಟೋದು ತುಂಬ ಸೂಕ್ತ ಮತ್ತು ಅದ್ಭುತ. ಇದರಲ್ಲಿ ಇನ್ನೊಂದು ವಿಶೇಷ ತಿಳ್ಕೊಬೇಕಂದ್ರೆ ಅಪಾರ್ಟ್ಮೆಂಟ್ ಇರ್ತಲ್ಲ, ಅಪಾರ್ಟ್ಮೆಂಟ್ ಒಂದು ಬಿಸ್ನೆಸ್. ಅಪಾರ್ಟ್ಮೆಂಟನ್ನು ನಾವು ಬಹುಮಡಿ ಕಟ್ಟಿರುತ್ತದೆ. ಆ ಕಟ್ಟಡನ ನಾವು ಕಟ್ಟಿ ಅವರಿಗೆ ಬಾಡಿಗೆ ಕೊಡೋದ್ರಿಂದ ಅಲ್ಲಿ ನಮಗೆ ಲಾಭ ಬರುವುದು. ಈ ಬಿಸ್ನೆಸ್ ಮ್ಯಾನ್ಗಳು ಅಥವಾ ಈ ವ್ಯಾಪಾರ ಕೇಂದ್ರಗಳು ಅಥವಾ ಈ ಬಹುಮಡಿ ಕಟ್ಟಡ ಅಪಾರ್ಟ್ಮೆಂಟ್ಗಳನ್ನ ಗಜಾಯದ ಕಟ್ಟೋದು ಅತಿ ಸೂಕ್ತ. ಯಾಕಪ್ಪ ಅಂತಂದರೆ ಇದು ಬಹುಮಡಿ ಕಟ್ಟಡ. ಅಪಾರ್ಟ್ಮೆಂಟ್ ಅಂದರೆ 2 ಫ್ಲೋರು, 8 ಫ್ಲೋರು, 10 ಫ್ಲೋರ್, ಎಷ್ಟೋ ಫ್ಲೋರ್ ಇರುತ್ತೆ. ಬಹುಮಡಿ ಕಟ್ಟಡ ಹೋಗೋದ್ರಿಂದ ಈ ಬೇಸ್ಮೆಂಟನ್ನು ಈ ಆಯ ತಡ್ಕೋತೈತೆ. ಆನೆ ಅಂದರೆ ನಿಮಗೆ ಗೊತ್ತಿರುವ ಹಾಗೆ ನಾವು ಮೈಸೂರು ಜಂಬೂ ಸವಾರಿಯಲ್ಲಿ ಚಿನ್ನದ ಏನದು ಚಿನ್ನದ ಅಂಬಾರಿ. ಈ ಚಿನ್ನದ ಅಂಬಾರಿ 780 kg ಇದೆಯಲ್ಲ, ಇಷ್ಟು ಭಾರವಾದಂಥ ಚಿನ್ನದ ಅಂಬಾರಿ ನಾಡದೇವತೆ ಚಾಮುಂಡೇಶ್ವರಿ ಹೊತ್ತು ತಿರುಗುವಂಥ ಆನೆ ಅದು ಬಲಿಷ್ಠವಾಗಿರ್ತದೆ. ಅಷ್ಟು ಭಾರವನ್ನು ತಡೆಯುವಂಥ ಶಕ್ತಿ ಆನೆಗಿರುವುದು. ಅದಕ್ಕೆ ಬಹುಮಡಿ ಕಟ್ಟಡ ಅಂದರೆ ಅಪಾರ್ಟ್ಮೆಂಟ್ ಇದು ಭಾರವಾದಂಥ ವಸ್ತು, ಇದು ಭಾರವಾದಂಥ ವಸ್ತು. ಯಾಕಂದರೆ ಬಹುಮಡಿ ಕಟ್ಟಡ ಸಾಮಾನ್ಯ ಅಲ್ಲ, ತುಂಬ ಭಾರ ಆಗುತ್ತೆ. ಇಂಥ ಬಹುಮಡಿ ಕಟ್ಟಡಗಳಿಗೆ ಈ ಗಜಾಯ ಬಳಸೋದ್ರಿಂದ ಅತಿ ಸೂಕ್ತ ಮತ್ತು ಈ ಕಟ್ಟಡಗಳು ತುಂಬ ಬಾಳಿಕೆ ತಾಳಿಕೆ ಬರುವುದು. ಮತ್ತು ಈ ಆಯಲ್ಲೇ ಕಟ್ಟಿದ್ದೀನಿ ಅಂತ ಸುಮ್ಮನೆ ಸಿಮೆಂಟು ಉಸು ಕಡಿಮೆ ಕಟ್ಟೋದು ಅದು ಸೂಕ್ತವಲ್ಲ. ಸರಿಯಾದ ರೀತಿಯಲ್ಲಿ ಈ ಆಯದಲ್ಲಿ ನೀವು ಬಹುಮಡಿ ಕಟ್ಟೋದ್ರಿಂದ ಈ ಆಯ ತುಂಬ ಅದ್ಭುತವಾದ ಫಲ ನೀಡುವುದು. ಮತ್ತು ಬಹುಮಡಿ ಮನೆಗಳು, ಮನೆಗಳಲ್ಲಿ 2 ಫ್ಲೋರು 3 ಫ್ಲೋರ್ ಮನೆ ದೊಡ್ಡ ಮನೆ ಕಟ್ತಾರಲ್ಲ, ಆ ಮನೆಗಳಿಗೂ ಈ ಆಯ ಸೂಕ್ತ. ಬಹುಮಡಿ ಕಟ್ಟಡ ಅಂದ್ರೆ ಎಲ್ಲ ಬರ್ತದೆ. ಅಪಾರ್ಟ್ಮೆಂಟ್ ಕಟ್ಕೊಂಡು 2 ಫ್ಲೋರಿಂದ 3 ಫ್ಲೋರ್ ಮೇಲೆ ಬರೋದೆಲ್ಲ ಬಹುಮಡಿ ಕಟ್ಟಡಗಳೇ. ಇವಾಗ ಗಗನಚುಂಬಿ ಕಟ್ಟಡಗಳು ಅಂತ ಹೇಳ್ತಾರಲ್ಲ, ನೀವು ನೋಡಿರ್ಬೇಕು, ಈ ಬೆಂಗಳೂರು ಕಡೆ ಎಲ್ಲ ದೊಡ್ಡ ಕಟ್ಟಡ ಇರ್ತವೆ. ಈ ಗಗನಚುಂಬಿ ಕಟ್ಟಡ ಕಟ್ಟಬೇಕಾದ್ರೆ ನಾವು ಈ ಗಜಾಯದಲ್ಲಿ ಕಟ್ಟೋದ್ರಿಂದ, ಈ ಆಯಾದಲ್ಲಿ ಈ ಮನೆ ಕಟ್ಟೋದ್ರಿಂದ ತುಂಬ ಅದ್ಭುತವಾದ ಫಲ ಮತ್ತು ತಾಕತ್ ಜಾಸ್ತಿ. ಈ ಕಟ್ಟಡಕ್ಕೆ ತಾಕತ್ ಜಾಸ್ತಿ. ನೋಡಿ, ನೀವು ಕೋಟೆ ಕೊತ್ತಲು ಅಥವಾ ದೊಡ್ಡ ಕಟ್ಟಡಗೆಲ್ಲ ಗಜ ಇಟ್ಟಿರ್ತಾರೆ. ಕೆಲವು ಜನ ಇವಾಗ ಎಲ್ಲರಿಗೂ ಧ್ವಜಾಯ ಧ್ವಜಾಯ ಅಂತ ಕೇಳ್ತಾ ಇದ್ದಾರೆ, ಧ್ವಜಾಯ ಸಿಂಹಾಯ ವೃಷಭಾಯ ಕೇಳ್ತಾ ಇದ್ದಾರೆ. ಆದರೆ ಜಾಸ್ತಿ ಬಳಸೋದು ಜಾಸ್ತಿ ಇವಾಗ ಧ್ವಜಾಯ. ಆದರೂ ಈ ಗಜಾಯದಲ್ಲಿ ನಾವು ಬಹುಮಡಿ ಕಟ್ಟಡ ಕಟ್ಟುವುದರಿಂದ 2 ಫ್ಲೋರು 3 ಫ್ಲೋರು 4 ಫ್ಲೋರು ಈ ಕಟ್ಟಡಗಳಿಗೆ ಗಜಾಯ ಬಳಸೋದು ಅತಿ ಸೂಕ್ತ. ಮತ್ತು ಗಜಾಯಕ್ಕೆ ಉತ್ತರ ದಿಕ್ಕು ಅತಿ ಅದ್ಭುತವಾದ ಶ್ರೇಷ್ಠ ಫಲ ನೀಡುವುದು. ಉತ್ತರ ದಿಕ್ಕು ಈ ಗಜಾಯಕ್ಕೆ ಅತಿ ಅದ್ಭುತವಾದ ಶ್ರೇಷ್ಠ ಫಲ ನೀಡುವುದು. ಆದರೆ ಈ ಆಯನ ವ್ಯಾಪಾರಸ್ಥರು ಬಳಸೋದು ತುಂಬ ಸೂಕ್ತ, ಒಳ್ಳೆಯದು. ವ್ಯಾಪಾರಸ್ಥರಿಗೆ ಆಯ ಅತಿ ಆಗಿ ಬರುವಂಥ ಆಯ. ನಿಮ್ಗೆ ಗೊತ್ತಿರೋ ಹಾಗೆ ವ್ಯಾಪಾರ ಅಂದರೆ ಬಿಸ್ನೆಸ್. ಇಲ್ಲಿ ನಾವು ಲಾಭದ ಬಗ್ಗೆ ಜಾಸ್ತಿ ಚಿಂತನೆ ಮಾಡ್ತಾ ಇರ್ತೇವೆ. ಲಾಭದ ಬಗ್ಗೆ ಜಾಸ್ತಿ ಚಿಂತನೆ ಮಾಡ್ತಾ ಇರ್ತೇವೆ. ಯಾವ ರೀತಿ ಅಂದರೆ, ನಾವು ಏನೋ ಒಂದು 1000 ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿದ್ದೇವೆ ಅಂತಂದರೆ ನಮಗೆ 2000ರಿಂದ 3000 ಲಾಭ ಬರಲಿ ಅನ್ನೋ ಯೋಚನೆಯಲ್ಲಿ ನಾವು ಇರ್ತೇವೆ ಆಗಿದ್ರು. ಯಾಕಂದ್ರೆ 500 ರೂಪಾಯಿ ಪೇಮೆಂಟ್ ತೆಗೆದ್ರು ಉಳಿದ ಖರ್ಚುಗಳು ಲಾಭದಾಯಕ ಅಂತಂದ್ರೆ ಹೋದಾಗ ಒಂದು 2,000ರಿಂದ 3,000 ರೂಪಾಯಿ ಲಾಭ ಬರಬೇಕು. ಅಂದರೆ ನಾವು ವ್ಯಾಪಾರ ಮಾಡಿದ್ದಕ್ಕೂ ಅದು ಸೂಕ್ತವಾಗಿರೋದು ಮತ್ತು ಸಂತೋಷವಾಗಿರೋದು. ನಾವು ಮಾಡಿದ ವ್ಯಾಪಾರ ಲಾಭ ಇಲ್ಲ ಅಂದಾಗ ಮತ್ತೆ ವ್ಯಕ್ತಿ ವ್ಯಾಪಾರ ಮಾಡುವ ಗೋಜಿಗೆ ಹೋಗುವುದಿಲ್ಲ ಮತ್ತು ತೊಂದರೆ ಸಿಕ್ಕಾಕುವಂಥ ಚಾನ್ಸಸ್ ತುಂಬ ಇರೋದು. ಆದರೆ ವ್ಯಾಪಾರ ಮಾಡಬೇಕಾದ್ರೆ ವ್ಯಾಪಾರ ಮಳಿಗೆ ಅಂಗಡಿಗಳನ್ನ ಇವನ್ನೆಲ್ಲ ನಾವು ಗಜಾದ ಕಟ್ಟಿದಾಗ ಆ ವ್ಯಕ್ತಿ ಅದ್ಭುತವಾದ ಫಲ ದೊರಕುವುದು. ಮತ್ತು ಕಾರ್ಖಾನೆಗಳು, ಫ್ಯಾಕ್ಟ್ರಿಗಳು, ಇವೆಲ್ಲ ವ್ಯಾಪಾರ ಕೇಂದ್ರಗಳು ಒಂದು ಲೆಕ್ಕದಲ್ಲಿ. ಯಾಕಂದ್ರೆ ಎಲ್ಲ ಕೆಲಸ ನಡೀತಾ ಇರ್ತದೆ, ಬಿಸ್ನೆಸ್ ನಡೀತಾ ಇರ್ತದೆ. ಅದರಿಂದ ನಮ್ಮ ಆದಾಯ ಬರ್ತಾ ಇರ್ತಲ್ಲ, ಈ ಕಟ್ಟಡ ಕಾರ್ಖಾನೆ ಎಲ್ಲ ಅದರಿಂದ ಆದಾಯ ಬರ್ತದಲ್ಲ, ಅದರಿಂದ ಈ ಆದಾಯ ಬರುವಂಥ ಪ್ರತಿಯೊಂದು ಕಟ್ಟಡಗಳಿಗೂ ನಿಮಗೆ ಸಾಮಾನ್ಯ ಹೇಳ್ಬೇಕಂದ್ರೆ ಆದಾಯ ಬರುವಂಥ ಪ್ರತಿಯೊಂದು ಕಟ್ಟಡಗಳು ಎಲ್ಲವಕ್ಕೂ ಗಜಾಯ ಸೂಕ್ತ ಸೂಕ್ತ ಸೂಕ್ತ. ಮತ್ತು ವ್ಯಾಪಾರಸ್ಥ ವ್ಯಕ್ತಿ ಇದ್ದಂಥ ಬಿಸ್ನೆಸ್ ಮ್ಯಾನಿಗೂ ಗಜಾಯ ತುಂಬ ಸೂಕ್ತ. ಅವನು ಆ ಮನೇಲಿ ಏನೇ ಮಾಡಿದ್ರೆ ದ್ವಿಗುಣ ಆಗುತ್ತಿರ್ತದೆ. 1 ರೂಪಾಯಿ ನಾವು ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದರೆ ಅಲ್ಲಿ 10 ರೂಪಾಯಿ ಲಾಭ ಬರುವಂಥ ಆಯ ಇದು. ಆ ವ್ಯಾಪಾರಸ್ಥ ಆ ಮನೆ, ಈ ಇಂಥ ಮನೆಯಲ್ಲಿ ಅವನೇನಾದರೂ ಇಂಥ ಗಜಾಯದಲ್ಲಿ ಮನೆ ಕಟ್ಟಿ ಆ ವ್ಯಾಪಾರಸ್ಥನ ಮನೆಯಲ್ಲಿದ್ದಾಗ ಅವನಿಗೆ ಅದ್ಭುತವಾದ ಲಾಭದಾಯಕವಾದಂಥ ಫಲ ದೊರಕುವುದು. ಆದ ಕಾರಣ ಎಲ್ಲರಿಗೂ ನಾನು ಕೇಳ್ಕೊಳ್ತಾ ಇರೋದು, ನೀವು ವ್ಯಾಪಾರಸ್ಥರಾಗಿದ್ದರೆ, ಬಿಸ್ನೆಸ್ ಮ್ಯಾನ್ ಆಗಿದ್ರೆ, ಬಹುಮಡಿ ಕಟ್ಟಡ ಕಟ್ತಾ ಇದ್ರೆ, ಅಪಾರ್ಟ್ಮೆಂಟ್ ಕಟ್ತಾ ಇದ್ರೆ, ಗಗನಚುಂಬಿ ಕಟ್ಟಡ ಕಟ್ತಾ ಇದ್ದಾರೆ, ನೀವು ಉತ್ತರ ದಿಕ್ಕಿಗೆ ಮುಖ ಮಾಡಿ ಈ ಆಯದಲ್ಲಿ ಮನೆ ಕಟ್ಟಿ ನಿಮಗೆ ಅದ್ಭುತವಾದ ಫಲ ನಿಶ್ಚಿತವಾಗಿ ಬಂದೇ ಬರುವುದು. ಯಾವ ರೀತಿ ಆನೆ ನಾಡ ದೇವತೆಯನ್ನ 780 kg ಇರುವಂಥ ಹೊತ್ಕೊಂಡು ತಿರುಗೋದು, ಅದೇ ರೀತಿ ನೀವು ಈ ಆಯದ ಮನೆ ಕಟ್ಟಿದಾಗ ನಿಮ್ಮ ಬೇಸ್ಮೆಂಟ್, ನಿಮ್ಮ ಪಿಲ್ಲರ್, ನಿಮ್ಮ ಮನೆ ಅಷ್ಟು ಬಲಿಷ್ಠವಾಗಿರುವುದು.
ಅಷ್ಟು ಬಲಿಷ್ಠವಾಗಿರೋದು. ಈ ಆಯಲ್ಲೇ ಮನೆ ನೀವು ಕಟ್ಟಲು ಸ್ಟಾರ್ಟ್ ಮಾಡಿದಾಗ ನೀವು ಏನು ಮಾಡೋದು ಬೇಡ, ತಾನೇ ಅದು ಬಲಿಷ್ಠವಾಗುವ ಪ್ರಯತ್ನ ಮಾಡುವುದು. ಯಾಕಂದರೆ ಪ್ರಕೃತಿ ಪಂಚಭೂತಗಳು ನಮಗೆ ಸಪೋರ್ಟ್ ಮಾಡ್ತಾ ಇರ್ತವೆ. ನಾವು ಯಾವ ರೀತಿ ಕಾರ್ಯ ಮಾಡ್ತಾ ಇರ್ತವೋ ಅದೇ ರೀತಿ ನಮಗೆ ಪಂಚಭೂತಗಳು ಸಪೋರ್ಟ್ ಮಾಡ್ತಾ ಇರ್ತವೆ. ನಮಗೆಲ್ಲವನ್ನೂ ಕೊಡುವುದು ಪಂಚಭೂತಗಳೇ. ಇಲ್ಲಿ ನಮಗೆಲ್ಲವನ್ನೂ ಕೊಡುವುದು ಒಳ್ಳೆಯದಾಗಲಿ ಕೆಟ್ಟದಾಗಲಿ ಎಲ್ಲನ ನಮಗೆ ಕೊಡೋದು ಪಂಚಭೂತ. ನೇರವಾಗಿ ದೇವರು ಬಂದು ಭಗವಂತ ಬಂದು ನಮಗೇನು ಕೊಡುವುದಿಲ್ಲ. ಭಗವಂತನ ಮುಖಾಂತರ ಪಂಚಭೂತಗಳು ನಮಗೆ ಎಲ್ಲ ಫಲಗಳು ನೀಡ್ತಾ ಇರ್ತವೆ. ನಾವು ಮಾಡುವ ಕಾರ್ಯದ ಮೇಲೆ ಇದು ಡಿಪೆಂಡ್ ಆಗಿರುವುದು. ನೀವೇನಾದರೂ ಬಹುಮಹಡಿ ಕಟ್ಟಡ ಕಟ್ತಾ ಇದ್ರೆ ನೀವು ಗಜ ಮನೆ ಕಟ್ಕೊಳ್ಳಿ ಮತ್ತು ಗಜ ಅಪಾರ್ಟ್ಮೆಂಟ್ ಕಟ್ಟಿ ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಈ ಆಯ ಅತಿ ಸೂಕ್ತ ಮತ್ತು ಶುಭಕರವಾದಂಥ ಆಯ. ನೀವೇನಾದರೂ 1 ರೂಪಾಯಿ ಇನ್ವೆಸ್ಟ್ ಮಾಡಿದರೆ ನಿಮ್ಗೆ 10 ರೂಪಾಯಿ ಲಾಭ ಈ ಆಯದಲ್ಲಿ ಖಂಡಿತ ಬಂದೇ ಬರುವುದು, ಇದು ನಿಶ್ಚಿತ. ಇದನ್ನ ಎಲ್ಲ ತಿಳ್ಕೊಳ್ಳಿ. ನಿಮ್ಮ ವರ್ಗಕ್ಕೆ ನೀವು ಯಾವ ವರ್ಗದವರು, ಬ್ರಾಹ್ಮಣರು, ಕ್ಷತ್ರಿಯರು, ವೈಶ್ಯರು, ಶೂದ್ರರು, ಯಾವ ವರ್ಗ ನೋಡ್ಕೊಳ್ಳಿ, ನಿಮ್ಮ ವರ್ಕ್ ನೋಡ್ಕೊಳ್ಳಿ, ನಿಮ್ಮ ಕೆಲಸ, ನಿಮ್ಮ ಬಿಸ್ನೆಸ್, ನೀವು ಏನು ಮಾಡ್ತಾ ಇದ್ದೀರ ಅನ್ನೋದ್ರ ಬಗ್ಗೆ ತಿಳ್ಕೊಂಡು ಇದರಲ್ಲಿ ಸೂಕ್ತವಾದ ಆಯ ನಿಮ್ಮ ವರ್ಗಕ್ಕೆ ಯಾವ್ದು ಹೊಂದುವುದು ಆ ಸೂಕ್ತವಾದ ಆಯನ ಚೂಸ್ ಮಾಡಿ ಆ ಆಯದಲ್ಲಿ ಮನೆ ಕಟ್ಟಿ ಸುಖವಾಗಿ ನೆಮ್ಮದಿಯಿಂದ ಇರ್ತೀರಂತ ನಾನು ನಿಮ್ಗೆ ಹೇಳ್ತಾ ಇದ್ದೇನೆ. ಯಾಕಂದರೆ ನಮ್ಮ ಹಿರಿಯರು ಸುಮ್ಮನೆ ಈ ಆಯಗಳನ್ನ ಮಾಡಿಲ್ಲ. ಪ್ರತಿಯೊಂದಕ್ಕೂ ನಾವು ವೈಜ್ಞಾನಿಕವಾದ ಕಾರಣಗಳಿಟ್ಟೆ ನಮ್ಮ ಹಿರಿಯರು ಆಯಗಳು ಮಾಡಿದ್ದಾರೆ. ಆದ ಕಾರಣ ನೀವು ಯಾವ ವರ್ಗದವ್ರು ನೋಡಿಕೊಂಡು ತಿಳ್ಕೊಂಡು ಅಲ್ಲವ ಅದ್ರ ಬಗ್ಗೆ ಸ್ವಲ್ಪ ನಾಲೆಜ್ ಇರಲಿ, ತಿಳ್ಕೊಂಡು ಆ ವರ್ಗದಲ್ಲಿ ಆಯಗಳ ಅಥವಾ ಎಲ್ಲ ಶುಭ ಆಯಗಳೇ, 4 ಶುಭಾಯಗಳ ಮತ್ತು ಅದರ ಫಲ ಹೇಳಿದ್ದೀನಿ. ಅದರ ಬಗ್ಗೆ ತಿಳ್ಕೊಂಡು ನೀವು ಆಯದಲ್ಲಿ ಮನೆ ಕಟ್ಟೋದು ಒಳ್ಳೆಯದಂತ ಹೇಳ್ತಾ ಇದ್ದೀನಿ. ಈ ವಿಡಿಯೋ ಬಗ್ಗೆ ನಿಮ್ಗೆ ಏನಾದರೂ ಅನುಮಾನಗಳಿದ್ರೆ ಮತ್ತೇನಾದರೂ ನಿಮಗೆ ಮಾಹಿತಿ ಬೇಕಾದರೆ ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ನನ್ನ ನಂಬರ್ 8618390255. ನಮ್ಮ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋನ ಸ್ಕಿಪ್ ಮಾಡಿ ನೋಡಿ, ಆದಷ್ಟು ವಿಡಿಯೋನ ಸ್ಕಿಪ್ ಮಾಡಿ ನೋಡಿ, ಕೊನೆಯಲ್ಲಿ ಹೇಳ್ತಾ ಇದ್ದೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಕಳೆದ ಸಂಚಿಕೆ ಎಲ್ಲ ನೋಡ್ಕೊತ ಬನ್ನಿ. ಯಾಕಂದರೆ ಆಯಗಳ ಫಲಗಳನ್ನ ಅದ್ಭುತವಾಗಿ ಹೇಳಿದ್ದೀನಿ. ಯಾರು ಈ ಆಯನ ಈ ರಹಸ್ಯನ ಯಾರೂ ಬಿಟ್ಕೊಟ್ಟಿಲ್ಲ. ನಾನು ನಿಮಗೆ ಆಯದ ರಹಸ್ಯಗಳನ್ನ ಬಿಟ್ಕೊಡ್ತಾ ಇದ್ದೀನಿ. ನೋಡಿ, ನಿಮ್ಮ ಮನೆಯನ್ನು ಸೂಕ್ತವಾಗಿ ಸುಂದರವಾಗಿ ಮನೆ ಕಟ್ಕೊಳ್ಳಿ, ಸುಂದರವಾಗಿ ಬದುಕಿ ಅಂತ ತಮ್ಮಲ್ಲಿ ಕೇಳ್ಕೊತೀನಿ. ಯಾಕೆ ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಾ ಇದ್ದೀನಿ, ಮನೆ ಅನ್ನೋದು ಸುಂದರವಾದ ಕನಸು. ವ್ಯಕ್ತಿಗೆ ಮನೆ ಅನ್ನೋದೊಂದು ಅದ್ಭುತವಾದಂಥ ಸುಂದರವಾದ ಕನಸು. ತನ್ನ ಜೀವಮಾನದ ಇಡೀ ದುಡಿದ ಹಣವನ್ನೆಲ್ಲ ಶೇಖರಣೆ ಮಾಡಿ ಮನೆ ಕಟ್ತಾ ಇರ್ತಾನೆ. ಆದ ಕಾರಣ ನೀವು ನಿಮ್ಮ ಮನೆಯ ಆಯವನ್ನು ಸರಿಯಾದ ರೀತಿಯಲ್ಲಿ ಸರಿಯಾದ ವ್ಯಕ್ತಿಗಳನ್ನ ತಿಳ್ಕೊಂಡು ಯಾವ ವರ್ಗಕ್ಕೆ ಯಾವ ಆಯಗಳು, ಯಾವ ದಿಕ್ಕಿಗೆ ಯಾವ ಆಯಗಳು ಬೇಕು ಅದನ್ನೆಲ್ಲ ನೋಡಿಕೊಂಡು ತಿಳ್ಕೊಂಡು ಮನೆ ಕಟ್ಟೋದು ತುಂಬ ಒಳ್ಳೆಯದಂತ ತಮ್ಮಲ್ಲಿ ವಿನಂತಿಪೂರ್ವಕವಾಗಿ ಕೇಳ್ಕೊತಾ ಇದ್ದೀನಿ. ನಮ್ಮ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ತಮ್ಮಲ್ಲಿ ವಿನಂತಿಪೂರ್ವಕವಾಗಿ ಕೇಳ್ಕೊತೀನಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.